ನೋಡ್ರಿ, ಸುಪ್ರೀಂ ಕೋರ್ಟ್, ಹೈಕೋರ್ಟು ನ್ಯಾಯಾಲಯದಲ್ಲಿ ಇದನ್ನು ಸುಪ್ರೀಂ ಕೋರ್ಟ್ನಲ್ಲಿ ನೀವು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿದರು. ಆ ವಿಚಾರವಾಗಿ ಯತ್ನಾಳ್ ಅವರು ಅಪೀಲ್ ಸಲ್ಲಿಸಿದ್ರು. ನಾವು ಅದಕ್ಕೆ ಕೇವಿಯೇಟ್ ಹಾಕಿದ್ವಿ. ಕೇವಿಯೇಟ್ ಹಾಕಿರೋದಕ್ಕೆ ನಮಗೆ ಗಮನಕ್ಕೆ ತರಬೇಕಾಗಿರೋದ್ರಿಂದ ನಿಮ್ಮ ಅಬ್ಜೆಕ್ಷನ್ಸ್ ಫೈಲ್ ಮಾಡಿ ಅಂತೇಳಿ ಒಂದು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ.
ಸರ್, ಈಗ ಹಿರಿಯ ವಕೀಲರನ್ನು ಭೇಟಿ ಮಾಡಿ
ಯತ್ನಾಳ ಅಲ್ಲ, ಯತ್ನಾಳಿಂದ ಕಾಣದ ಕೈಗಳು ಬಹಳಷ್ಟಿವೆ. ಯತ್ನಾಳ್ ಏನಿಲ್ಲ, ಯತ್ನಾಳಿಂದ ಕಾಣದ ಕೈಗಳು ಬಹಳಷ್ಟಿವೆ. ಅದನ್ನು ರಾಜಕೀಯವಾಗಿ ಫೇಸ್ ಮಾಡೋಣ.
ನಿಮ್ಮ ಪಕ್ಷದವ್ರು ಇದ್ದಾರೆ ಸರ್ ಆ ಕಾಣದ ಕೈಗಳು.
ಇಲ್ಲಪ್ಪ, ನೀವು ಯಾರು ನಮ್ಮ ಪಕ್ಷದವರನ್ನೇ ಹೊಡಿಯೋಕೆ ಹೋಗ್ತೀರ ಬಿಡ್ರಿ.
ಬಿಜೆಪಿ ಹೇಳ್ತಾರೆ ಯತ್ನಾಳ್ ಒಬ್ಬರೇ ಅಂತಾರೆ ಸರ್.
ಆ
ಯತ್ನಾಳ್ ಒಬ್ಬರೇ ಇರೋದು ಅಂತ ಅಂತಾರೆ ಸರ್.
ಯಾರು
ಬಿಜೆಪಿ ಹೇಳೋದು ಸರ್ ಲೀಡರ್.
BJP ಅವ್ರಿಗೆ ಏನ್ರಿ ನೈತಿಕತೆ ಇದೆ ಮಾತಾಡೋದಕ್ಕೆ? ಅವ್ರ ಪಕ್ಷದ ಅಧ್ಯಕ್ಷರು ಬಗ್ಗೆ ಗೌರವ ಇಲ್ಲ ಅಂತ ಹೇಳಾಯ್ತು, ನೀವು ನಮ್ಮ ನಾಯಕ ಅಲ್ಲ ಅಂತ ಹೇಳಾಯ್ತು, ನೀವು ಸೀಟ್ ಬರಬೇಕು ಅಂತ ಅಂದ್ರೆ ಅದೆಷ್ಟೋ ಕೋಟಿ ಕೊಡಬೇಕು ಅಂತ ಹೇಳಾಯ್ತು. ಇನ್ನೂ ಪಕ್ಷದಲ್ಲಿ ಇಟ್ಕೊಂಡಿದೀವಿ ಅಂದ್ರೆ ಪಕ್ಷದ ಶಿಸ್ತು ಎಲ್ಲಿದೆ, ನಾಯಕತ್ವ ಎಲ್ಲಿದೆ? ಹಿನ್ನೆಲೆ ಯಾರು ಇರ್ಲೇಬೇಕಲ್ಲ ಯಾರ ಇದಕ್ಕೆಲ್ಲ. ನೀವೇನು ಅಂತ ಅಂದ್ರೆ ನೀವು BJP ಅವ್ರನ್ನ ಕೇಳೋದೇ ಇಲ್ಲ, ಯಾಕೆ ಕ್ರಮ ತಗೊಳ್ಳಿಲ್ಲ ಅಂತ. ಬರೀ ಕಾಂಗ್ರೆಸ್ ಅವ್ರ ಮೇಲೆ ಮಾತ್ರ ಕೇಳ್ತೀರಿ, ಏನ್ ಮಾಡಿದ್ರಿ ಹೆಂಗ್ ಮಾಡಿದ್ರಿ ಅಂತ ಅಂದ್ಬಿಟ್ಟು.
ಇಲ್ಲ ಇಲ್ಲ, ಎಲ್ಲರೂ
ಇಲ್ಲ ಸರ್, ಎಸ್ ಟಿ
ಎಲ್ಲಿ ಕೇಳ್ತೀರಿ?
ಸಿಕ್ಕರೆ ಕೇಳ್ತಾರೆ.
ಸೋಮಶೇಖರ್ ಮೇಲೆ ಕ್ರಮ ತಗೋತಾರಂತೆ ಸರ್.
ಎಲ್ಲಿ ಕೇಳ್ತೀರಿ? ಯಾವಾಗ ಯಾವಾಗ ಆಯ್ತು?
ಶೀಘ್ರ ತಗೋತಾರೆ.
5 ವರ್ಷ ಆಯ್ತು, 5 ವರ್ಷ ಆಯ್ತಪ್ಪ ಬೈಕೊಂಡು ಶುರು ಮಾಡಿ, ಟಿಕೆಟು ಕೊಟ್ಟಾಯ್ತು,
ಅಲ್ಲ, ಬಿಜೆಪಿ ಇನ್ನೊಂದು
ತಿರ್ಗಾ MLAನೂ ಮಾಡಾಯ್ತು.
ಸರ್, ಬಿಜೆಪಿ ಇನ್ನೊಂದು ಟೀಮೇ ಸಪೋರ್ಟ್ ಮಾಡ್ತಾ ಇದೆ ಸರ್ ಅವ್ರಿಗೆ ಅಂತ ಸರ್, ಮಾತಾಡ್ಲಿ ಅಂತ.
ಆ ಅಂದ್ರೆ ಎರಡು ಗುಂಪು ಇದೆ ಅಂತನಾ?
ಹಾಂ ಸರ್.
BJPನಲ್ಲಿ ಎರಡು ಗುಂಪು ಇದೆಯಲ್ವಾ? ನೀವೇ ಹೇಳ್ತಾ ಇದ್ರಿ ಮಾಧ್ಯಮದವರು.
ನಿನ್ನೆ ಅವ್ರ ಕ್ಷೇತ್ರದಲ್ಲಿ ನಿಮ್ಮ ಪಕ್ಷಕ್ಕೆ ಶಕ್ತಿ ತುಂಬಿದ್ದಾರೆ ಸರ್.
ಯಾರು?
ಎಸ್ ಟಿ ಸೋಮಶೇಖರ್ ಅಂತ ಅವ್ರ ಕ್ಷೇತ್ರದಲ್ಲಿ ನಿಮ್ಮ ಪಕ್ಷಕ್ಕೆ ಶಕ್ತಿ ತುಂಬಿದ್ದಾರೆ.
ನ್ಯಾಯ ಅನ್ಯಾಯ ಎರಡೂ ಇದೆಯಲ್ಲ. ನ್ಯಾಯದ ಪರವಾಗಿ ಧ್ವನಿ ಎತ್ತಿದ್ದಾರೆ, ಸಮಾಜದ ಪರವಾಗಿ ಧ್ವನಿ ಎತ್ತಿದ್ದಾರೆ.
ಸರ್, ನೀವೇನಾದ್ರು ಕರೆ ಕೊಡ್ತೀರಾ ಸರ್, ಬಿಜೆಪಿಯಲ್ಲಿ ಇರ್ತಕ್ಕಂಥ ಒಕ್ಕಲಿಗ ನಾಯಕರು ಇದನ್ನ ಪಕ್ಷಾತೀತವಾಗಿ ಖಂಡಿಸಿ ಮುನಿರತ್ನ ವಿರುದ್ಧ ಹೋರಾಟ ಮಾಡ್ಬೇಕಂತ ಸರ್?
ಅವ್ರಿಗೆ ಆತ್ಮಸಾಕ್ಷಿ ಇದ್ರೆ ಅದನ್ನು ಮಾಡಬೇಕು. ಒಕ್ಕಲಿಗರ ನಾಯಕರುಗಳಿಗೆ, ನಾಯಕರುಗಳು ಅಂತಲ್ಲ, ಯಾರೇ ಆಗಲಿ ಸಮಾಜದವರು, ಒಕ್ಕಲಿಗ ಸಮಾಜ ಅಂತಲ್ಲ, ಹಿಂದೂ ಧರ್ಮವನ್ನ ಭಾರತೀಯತೆಯನ್ನ ಉಳಿಸ್ಕೊಂಡಿರ್ತಕ್ಕಂಥ ಯಾವುದೇ ವ್ಯಕ್ತಿ ಆದರೂ ಕೂಡ ಈ ಒಂದು ಪ್ರಕರಣವನ್ನ, ಈ ಒಂದು ಇದನ್ನ ಯಾರೋ ಜನಸಾಮಾನ್ಯರು ಕೂಲಿ ಮಾಡೋರು ಅಥವಾ ಬೇರೆ ಯಾರೋ ಮಾತಾಡಿದ್ರೆ ಬೇರೆ ವಿಚಾರ ಇತ್ತು. ಅದು 3-4 ಬಾರಿ ಶಾಸಕರು, ಮಾಜಿ ಮಂತ್ರಿಗಳು, BJPಯ ನಾಯಕರು, ಬಹಳಷ್ಟು ಬುದ್ಧಿವಾದಗಳನ್ನ ಎಲ್ರಿಗೂ ಹೇಳುವಂಥ ಸಂಘಟನಾಕಾರರು, ಡೈರೆಕ್ಟರ್, ಪ್ರೊಡ್ಯೂಸರ್, ರೈಟ್ರು ಟ್ವಿಸ್ಟ್ ಮಾಡ್ತಾ ಇರ್ತಾರೆ, ಕಾನೂನನ್ನ ಕಥೆನ ಎಲ್ಲ ತಿರ್ಸ್ತಾ ಇರ್ತಾರಲ್ಲ ಅವರು. Thank you.